ಹಾಯ್, ಹಲೋ, ನಮಸ್ಕಾರ friends, welcome back to Meghana's cooking channel. ಇವತ್ತು ಕೂದಲಿಗೆ ಒಂದು ಒಳ್ಳೆ ಹೆಲ್ತ್ ಟಿಪ್ಸ್ ಜೊತೆಗೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಯಾರಿಗೆಲ್ಲ ಹೇರ್ ಫಾಲ್ ಆಗುತ್ತೋ, ಡ್ಯಾಂಡ್ರಫ್ ಜಾಸ್ತಿ ಇರುತ್ತೋ, ಹಾಗೆ ಹೇರ್ ಡ್ರೈ ಆಗಿರೋದು, ಹೇರು ಕಟ್ ಕಟ್ ಆಗೋದು, ಈ ರೀತಿ ಯಾರಿಗೆಲ್ಲ ಸಮಸ್ಯೆ ಇದೆಯೋ ಈ ಹೇರ್ ಆಯಿಲ್ನ ಉಪಯೋಗಿಸೋದ್ರಿಂದ ಈ ಸಮಸ್ಯೆ ಎಲ್ಲ ದೂರವಾಗುತ್ತೆ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಈ ಹೇರ್ ಆಯಿಲ್ನ ವಾರದಲ್ಲಿ 2ರಿಂದ 3 ಬಾರಿ ತಲೆ ಬುಡದಿಂದ ತುದಿವರೆಗೂ ಚೆನ್ನಾಗಿ ಅಪ್ಲೈ ಮಾಡಬೇಕು. ಹೀಗೆ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡೋದ್ರಿಂದ ಕೂದಲು ಸೋಂಪಾಗಿ ಬೆಳೆಯುತ್ತೆ, ತುಂಬಾ ಶೈನಿಂಗ್ ಬರುತ್ತೆ, ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹಾಗೆ ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ. ಇವಾಗ ತಾನೇ ಬೆಳ್ಳಗಾಗ್ತಿರೋ ಕೂದಲು ಕೂಡ ಕಪ್ಪಾಗ್ತವೆ. ಹಾಗಿದ್ರೆ ಈ ಎಣ್ಣೆನ ಹೇಗೆ ರೆಡಿ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ನಾನೊಂದು ಪಾತ್ರೆನ ಬಿಸಿಗಿಡ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ನ. ಹಾಗೆ ಒಂದು ಬೌಲಷ್ಟು ನಾನು ಗಾಣದ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಆ ಬ್ರ್ಯಾಂಡನ್ನ ಯೂಸ್ ಮಾಡ್ಕೊಳ್ಳಿ, ಯಾವುದಾದ್ರೂ ಒಳ್ಳೆಯದೇ. ಇದಕ್ಕೆ 1.5 ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತೆಕಾಳನ್ನ ಹಾಕ್ತಾಯಿದ್ದೀನಿ. ಮೆಂತೆಕಾಳನ್ನ ಅಪ್ಲೈ ಮಾಡೋದ್ರಿಂದ ಹೇರು ಶೈನಿಂಗ್ ಬರುತ್ತೆ, ಹಾಗೆ ಬೆಳ್ಳಗಾಗ್ತಾ ಇರೋ ಕೂದಲು ಕೂಡ ಕಪ್ಪಾಗುತ್ತೆ. ಹಾಗೆ ಒಂದು 5ರಿಂದ 6 ದಾಸವಾಳದೆಲೆ, ಒಂದು ಸ್ವಲ್ಪ ಕರಿಬೇವು, ಹಾಗೆ ಒಂದು 4 ದಾಸವಾಳದ ಹೂವು, ಒಂದು ಅರ್ಧ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿ ಕುದಿಸ್ತಾ ಇದ್ದೀನಿ. ಗ್ಯಾಸ್ ಮಾತ್ರ ಫುಲ್ ಲೋ ಫ್ಲೇಮಲ್ಲೇ ಇರಬೇಕು. ಲೋ ಫ್ಲೇಮಲ್ಲೇ ಈ ಎಣ್ಣೆ ಕಾಯಬೇಕು. ಇವಾಗಿನ ಕಾಲದ ಕಾಮನ್ ಪ್ರಾಬ್ಲಮ್ ಅಂದರೆ ಹೇರ್ ಫಾಲು, ಹೇರ್ ಡ್ಯಾಮೇಜು, ಹಾಗೆ ಡ್ಯಾಂಡ್ರಫ್ ಆಗೋದು. ಇದಕ್ಕೆಲ್ಲದಕ್ಕೂ ಒಂದೇ ರೀತಿ ಮನೆ ಮದ್ದು ಅಂದರೆ ಈ ಹೋಮ್ ಮೇಡ್ ಹೇರ್ ಆಯಿಲ್ನ ಬಳಸೋದು. ಈ ರೀತಿ ನಿಮಗೆ ಬೇಕಾದಷ್ಟು ಜಾಸ್ತಿ ಕ್ವಾಂಟಿಟಿಲಿ ಕೂಡ ನೀವು ಮಾಡ್ಕೋಬೋದು. ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಮಾತ್ರ ಸ್ವಲ್ಪದಾಗೆ ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊಂಡ್ಬಿಟ್ಟು ಒಂದು 6 ಮಂತು 1 ಇಯರ್ ತನಕನೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಿಮ್ಗೆ ಯಾವಾಗ ಬೇಕೋ ಆವಾಗ ಅಪ್ಲೈ ಮಾಡ್ಕೋಬೋದು. ತುಂಬಾ ಯೂಸ್ ಇದೆ. ಇದನ್ನೊಂದು ಸಾರಿ ಟ್ರೈ ಮಾಡಿ ನೋಡಿ. ಒಂದು ಸಾರಿ ಎರಡು ಸಾರಿ ಟ್ರೈ ಮಾಡಿದರೆ ರಿಸಲ್ಟ್ ಗೊತ್ತಾಗಲ್ಲ. ಅಟ್ಲೀಸ್ಟ್ ಒಂದು 8 to 10 times ಆದರೂ ಟ್ರೈ ಮಾಡಿ, ಇದ್ರ ರಿಸಲ್ಟು ನಿಮಗೆ ಗೊತ್ತಾಗುತ್ತೆ.
ಈ ಆಯಿಲ್ನ ಅಪ್ಲೈ ಮಾಡಿ ಹೇರ್ ವಾಶ್ ಮಾಡಬೇಕಾದ್ರೆ ಆದಷ್ಟು ಕೆಮಿಕಲ್ ಫ್ರೀ ಆಗಿರೋ ಹರ್ಬಲ್ ಶಾಂಪೂನ ಯೂಸ್ ಮಾಡೋಕ್ಕೆ ಟ್ರೈ ಮಾಡಿ. ಹಾಗಿದ್ರೆ ಬೇಗನೆ ರಿಸಲ್ಟ್ ಗೊತ್ತಾಗುತ್ತೆ. ನೀವೆಲ್ಲರೂ ಈ ಹೇರ್ ಆಯಿಲ್ನ ಟ್ರೈ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇದರಲ್ಲಿರೋ ದಾಸವಾಳದ ಎಲೆ ಹಾಗೆ ದಾಸವಾಳದ ಹೂವಿನಲ್ಲಿ ತಲೆಯಲ್ಲಿರೋ ಹೊಟ್ಟನ್ನ ಅಂದರೆ ಡ್ಯಾಂಡ್ರಫ್ನ ಎಲ್ಲ ತೆಗೆದಾಕಿ ಕೂದಲು ಸೋಂಪಾಗಿ ಬೆಳೆಯೋಕ್ಕೆ ಸಹಾಯ ಮಾಡುತ್ತೆ. ಹಾಗೆ ತುಂಬಾ ಶೈನಿಂಗ್ ಕೊಡುತ್ತೆ. ಕರಿಬೇವು ಕೂದಲನ್ನ ಕಪ್ ಮಾಡಿಕೊಂಡು ತುಂಬ ಉದ್ದವಾಗಿ ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಕಿರೋ ಪದಾರ್ಥಗಳೆಲ್ಲ ಸಣ್ಣ ಉರಿಲೇ ಕುದಿಬೇಕು. ಕುದೀತಾ ಕುದೀತಾ ಪದಾರ್ಥಗಳೆಲ್ಲ ಕಪ್ಪಗಾಗಬೇಕು. ಅಲ್ಲಿ ತನಕ ಕುದಿಸಿದ್ರೆ ಈ ಹೇರ್ ಆಯಿಲು ರೆಡಿ ಆಗುತ್ತೆ. ಈ ಟಿಪ್ಸ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.